ಒಂದು ವೇಳೆ ಪಕ್ಷಿಗಳು ಹಾವಳಿ ಇರೋರು ಸಿಸ್ಟಮ್ನ ಡೇ ಮೋಡ್ಗೆ ಹಾಕಿದ್ರೆ ಸಂಜೆ ಬೆಳಗ್ಗೆ ಯಾವಾಗ ಸೂರ್ಯನ ಬೆಳಕು ಪೆನಾಲ್ ಮೇಲೆ ಬೀಳ್ತದೋ ಅವಾಗಿನಿಂದ ಸಂಜೆ ಸೂರ್ಯನ ಬೆಳಕು ಪೆನಾಲ್ ಮೇಲೆ ಬೀಳೋ ಸ್ಟಾಪ್ ಆಗೋವರೆಗೆ ಅದು ಐದು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷ ಶಬ್ದ ಮಾಡ್ತದೆ.
ಹಾಂ ಹಾಂ ಸರ್. ಹಾಂ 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 ಹ್ಞೂ
ಕಾಡು ಪ್ರಾಣಿಗಳು ಹಾವಳಿ ಇರೋರು ಸಿಸ್ಟಮ್ನ ನೈಟ್ ಮೋಡ್ಗೆ ಹಾಕಿದ್ರೆ ಸಿಸ್ಟಮು ಸಂಜೆ ಯಾವಾಗ ಸೂರ್ಯನ ಬೆಳಕು ಪೆನಾಲ್ ಮೇಲೆ ಬೀಳೋ ಸ್ಟಾಪ್ ಆಗುತ್ತೋ ಅವಾಗಿನಿಂದ ಬೆಳಗ್ಗೆ ಸೂರ್ಯನ ಬೆಳಕು ಪೆನಾಲ್ ಮೇಲೆ ಬೀಳೋವರೆಗೂ ಅದು ಹತ್ತು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷ ಶಬ್ದ ಮಾಡುತ್ತೆ.
ಹಾಂ ರೀ. ಓ ಹೋ ಹೋ
ನಾನಿಲ್ಲಿ ಶಬ್ದಗಳನ್ನು ಬದಲಾವಣೆ ಮಾಡ್ಲಿಕ್ಕೆ ಅನುಕೂಲ ಮಾಡಿದ್ದೀನಿ. ಏನಂದ್ರೆ ನಾನು ಈ U S B board panel ಅನ್ನು ನಾನು ಯೂಸ್ ಮಾಡಿದ್ದೀನಿ.
ಹಾಂ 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 ಹಾಂ
ಅಂದ್ರೆ ನಾವು ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ ಅನ್ನ ಹಾಕ್ಬಿಟ್ಟು ನಾವು ಶಬ್ದಗಳನ್ನ ಬದಲಾವಣೆ ಮಾಡ್ಬೋದು. Voice voice tone own voice recording ಬೇಕಾದ್ರೂ ನಾವು ಹಾಕ್ಬಿಟ್ಟು ಶಬ್ದಗಳು.
ಅದ್ರ ಪ್ರಕಾರ ಹಾಂ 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 ಯು ಎಸ್ ಬಿ ಪೋರ್ಟ್ ಇದೆ ಏನು ಸರ್?
ಹೌದೌದು
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂಥ ರೈತ ಕಮ್ ಸಂಶೋಧಕರನ್ನ ಪರಿಚಯ ಮಾಡಿಸ್ತಾ ಇದ್ದೇನೆ. ಇವರು ಒಂದು ವಿಶೇಷವಾದಂಥ ನಮ್ಮ ಬೆಳೆಗಳನ್ನ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳೋಕೆ ಒಂದು ಅತ್ಯುತ್ತಮವಾದಂಥ ಶಬ್ದ ಸಾಧನವನ್ನ ತಯಾರು ಮಾಡಿದ್ದಾರೆ. ಈ ಶಬ್ದ ಸಾಧನಗಳು ಸುಮಾರು ಆ, ಸಾವಿರ, ಹದಿನೈದು ನೂರು, ಎರಡ್ ಸಾವಿರ ಈ ರೀತಿ ಸುಮಾರು ಬೆಲೆಗಳಲ್ಲಿ ಸಿಗ್ತವೆ, ಕಡಿಮೆ ರೇಟ್ನಲ್ಲೂ ಸಿಗ್ತವೆ. ಆದ್ರೆ ಉತ್ತಮವಾದಂಥ ತಾಳಿಕೆ ಬರೋದಿಲ್ಲ ಮತ್ತು ಉತ್ತಮವಾದ ಶಬ್ದ ಬರೋದಿಲ್ಲ. ಆ, ಹೀಗಾಗಿ ಮ ರಿಪೀಟ್ ರಿಪೀಟ್ ಮಾಡ್ಬೇಕಾಗ್ತದೆ. ಆದ್ರೆ ಇದರಲ್ಲಿಯೇ ಪೂರ್ತಿ ಸಂಶೋಧನೆ ಮಾಡಿ ಆ, ರೈತರಿಗೆ ಅನುಕೂಲ ಆಗುವಂತ ಸುಮಾರು ವರ್ಷಗಳವರೆಗೂ ಬಾಳಿಕೆ ಬರುವಂತ ಮತ್ತು ಸೋಲಾರ್ಲಿಂದ ನಡೆಯುವಂತ ಒಂದು ವಿಶೇಷವಾದಂತ ಶಬ್ದ ಸಾಧನನ ತಯಾರು ಮಾಡಿದ್ದಾರೆ. ಇದನ್ನ ಯಾವ ರೀತಿ ಮಾಡಿದ್ದಾರೆ, ಇದರಲ್ಲಿ ಏನೇನು ವಿಶೇಷತೆ ಇದೆ, ಯಾವ ರೀತಿ ರೈತರು ಬಳಸಬೇಕು ಮತ್ತು ಯಾವ ರೀತಿ ಆ, ಇದ್ರ ಬೆಲೆ ಇರ್ತದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ವಿಳಾಸ ಹೇಳ್ರಿ ಸರ್.
ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮಸೊವೇನಹಳ್ಳಿ ಗ್ರಾಮದ ರೈತರಾಗಿರ್ತೀವಿ.
ಹಾಂ ಹಾಂ ಸರ್, ತಮ್ಮದು ಎಷ್ಟು ಎಕರೆ ಹೊಲ ಇದೆ, ಏನೇನು ಬೆಳಿತೀರಿ?
ನಮ್ಮದು ಈಗ ಒಂದು ಹದಿನಾರು ಹದಿನಾರು ಎಕರೆ ಜಮೀನಿದೆ.
ಹಾಂ ಸರ್.
ಆ್ಯಕ್ಚುಲಿ ಇದನ್ನು ನನಗಂತ ನಾನು ಈ ಒಂದು ಏಳು ವರ್ಷದಿಂದ ನಾನು ಮಾಡ್ಕೊಂಡಿದ್ದು. ನಮ್ಮ ಬೆಳೆ ಹಾನಿ, ಪಕ್ಷಿಗಳು ಮತ್ತು ಕಾಡು ಪ್ರಾಣಿಗಳು, ವಿಶೇಷವಾಗಿ ಹಂದಿಗಳು ನನಗೆ ಸಮಸ್ಯೆ ಇದ್ದದ್ದು.
ಹಾಂ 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 ಹಾಂ
ಅವುಗಳಿಂದ ನಮ್ಮ ಬೆಳೆಯನ್ನು ರಕ್ಷಣೆ ಮಾಡಿಕೊಳ್ಳಲಿಕ್ಕೋಸ್ಕರ ನಾನು ವಿವಿಧ ವಿಧ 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 ರೀತಿಯಲ್ಲಿ ನಾನು ಪ್ರಯ ಪ್ರಯೋಗಗಳನ್ನು ನೋಡಿದ್ದೆ.
ಪ್ರಯೋಗಗಳು ಮಾಡ್ಯಾರ.
ಫ್ಯಾನಿಗೆ ಒಂದು ಪ್ಲೇಟ್ ಕಟ್ಬಿಟ್ಟು ನೋಡಿದ್ವಿ, ಆಮೇಲೆ ಒಂದು ಸ್ಪೀಕರ್ ಇಟ್ಟು ನೋಡಿದ್ವಿ. ಸೊ ಆಮೇಲೆ ಆ, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳ ಬಗ್ಗೆ ನಾನು ಅವುಗಳನ್ನ ಸ್ಥಿತಿಗತಿಗಳು, ಅದ್ರ ಮನಸ್ಥಿತಿ ಹೇಗಿರುತ್ತೆ, ಯಾವುದಕ್ಕೆ ಅದು ಹೆದರುತ್ತೆ, ಯಾವುದು ಅದು ಯಾವುದು ಅದಕ್ಕೆ ಅದನ್ನು ಆಕರ್ಷಣೆ ಮಾಡುತ್ತೆ.
ಹ್ಮ್
ಸೊ ಈ ರೀತಿಯಾಗಿ ಅಭ್ಯಾಸ ಮಾಡಿ ಅಂತ ಅದರಲ್ಲಿ ಒಂದು ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವು ಮತ್ತು ಯಾವ ಶಬ್ದಗಳು ಅವುಗಳಿಗೆ ಇರಿಟೇಟ್ ಕ್ರಿಯೇಟ್ ಮಾಡ್ತವಕ್ಕ ಮಾಡ್ತವೆ ಅಂತಕ್ಕಂಥ ಶಬ್ದಗಳನ್ನು ನೋ ನಾನು ನೋಡಿಕೊಂಡು ಅವುಗಳನ್ನು ಆ ಟ್ರ್ಯಾಕನ್ನು ರೆಡಿ ಮಾಡಿ ಶಬ್ದಗಳನ್ನು ಜೋಡಣೆ ಮಾಡಿ ಮಾಮೂಲು ಸ್ಪೀಕರಲ್ಲಿ ನಾನು ಚಾರ್ಜ್ ಮಾಡ್ಕೊಂಡ್ಬಿಟ್ಟು ಅಥವಾ ಕರೆಂಟ್ ಸಪ್ಲೈ ಕೊಟ್ಬಿಟ್ಟು ಟ್ರಯಲ್ ನೋಡಿದ್ವಿ, ಅದು ಸಕ್ಸಸ್ ಆಯಿತು.
ಹ್ಮ್
ಆಮೇಲೆ ಮತ್ತೆ ಅದು ಫೇಲ್ಯೂರ್ ಆಯ್ತು ಆ್ಯಕ್ಚುಲಿ.
ಯಾಕಾಯ್ತು ಸರ್?
ಅದು ಯಾಕೆ ಫೇಲ್ಯೂರ್ ಆಯ್ತು ಅಂದ್ರೆ ಅದರಲ್ಲಿ ಕಂಟಿನ್ಯೂಸ್ ಆಗಿ ಶಬ್ದ ಬರ್ತಾಯಿತ್ತು.
ಹಾಂ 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 ಹಾಂ
ಕಂಟಿನ್ಯೂ ಆಗಿ ಶಬ್ದ ಬಂತು ಅಂದರೆ ತುಂಬ ಬೇಗನೆ ಆ ಶಬ್ದಗಳ ಜೊತೆ ಆ ಪ್ರಾಣಿಗಳು ಹೊಂದಾಣಿಕೆ ಮಾಡುತ್ತೆ.
ಹೊಂದಾಣಿಕೆ ಆಗ್ಬಿಡುತ್ತೆ.
ಯಾಕಂದರೆ ಅವುಗಳು ಕೂಡ ವೆರಿ ಇಂಟೆಲಿಜೆಂಟ್ ಇರ್ತವೆ. ಸೊ ಇದು ಹಿಂಗಾದ್ರೆ ಆಮೇಲೆ ಅದನ್ನ ದಿನ ದಿನ ಚಾರ್ಜ್ ಮಾಡ್ಕೊಂಡು ಹೋಗೋದು, ಹೊಲದಲ್ಲಿ ಇಡೋದು, ಆಮೇಲೆ ಅದು ವಾಟರ್ ಪ್ರೂಫ್ ಇರಲ್ಲ, ಮಳೆ ಬರ್ತೈತೆ ಅಂದ್ರೆ ಹೋಗ್ಬಿಡುತ್ತೆ.
ಹೌದು.
ಸೊ ಇವು ಇವುಗಳನ್ನೆಲ್ಲ ನೋಡಿ ಇದಕ್ಕೇನಾದ್ರೂ ಒಂದು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಸ್ಪೆಷಲ್ ಆಗಿ ಒಂದು ಪ್ರೋಗ್ರಾಮ್ನ ರೆಡಿ ಮಾಡಿ.
ಹ್ಮ್ ಹ್ಮ್
ಏನು ಪ್ರೋಗ್ರಾಮ್ ಅಂದ್ರೆ ಆ ಶಬ್ದಗಳು ಏನಿದಾವಲ್ಲ ಅವು ಆಟೋಮೆಟಿಕ್ ಆಗಿ ಬರಬೇಕು.
ಹ್ಮ್
ಆಮೇಲೆ ಕರೆಂಟ್ನಿಂದ ಚಾರ್ಜ್ ಆಗೋದು ತಪ್ಪಬೇಕು. ಅಂದರೆ ಸೋಲಾರಿಂದ ಬ್ಯಾಟ್ರಿ ಚಾಲಾಗಿ ಬ್ಯಾಟ್ರಿಯಿಂದ ಆ ಸಾಧನ ಆ, ನಡಿಬೇಕು, ಅಂದರೆ ಶಬ್ದ ಮಾಡ್ಬೇಕು ಅನ್ನೋ ರೀತಿ ನಾನು ಅದನ್ನು ತಯಾರು ಮಾಡಿದೆ.
ಹೌದು. ಈಗ ಏನಾಗ್ತದ್ರಿ, ಮನೆ ಒಂದ್ ಕಡೆ ಹೊಲ ಒಂದ್ ಕಡೆ ಇರ್ತದ.
ಹೌದು,
ಅದನ್ನ ದಿನ ತಂದು ಚಾರ್ಜ್ ಮಾಡಿ ಮತ್ತೆ ಒಯ್ದು ಇಡಕ್ ಆಗೋದಿಲ್ಲ.
ಆಗಲ್ಲ ಆಗಲ್ಲ,
ಆ ಸೋಲಾರ್ ಇಂದ ಚಾರ್ಜ್ ಆಗೋದಿತ್ತಂದ್ರ ನಿಶ್ಚಿಂತ ಇರ್ತದ.
ನಿಶ್ಚಯ.
ಒಂದ್ಸಾರಿ ಇನ್ಸ್ಟಾಲ್ ಮಾಡಿಬಿಟ್ರೆ ಮತ್ತೆ ಅದ್ರ ಕಡೆ ವಾಪಸ್ ನೋಡೋದೇ ಇರೋದಿಲ್ಲ.
ಹೌದು ಹೌದು. ಇವಾಗ ಈ ಈ ಸ ಇದೇನಿದೆ ಅಲ್ಲ, ಇದು ಒಂದು ಆಟೋಮೆಟಿಕ್ ಒಂದು ಒಂದು ಸ್ವಯಂ ಚಾಲಿತ ಧ್ವನಿವರ್ಧಕ.
ಹ್ಮ್ ಹ್ಮ್ ಹ್ಮ್
ಏನು ಸ್ವಯಂ ಚಾಲಿತ ಅಂದ್ರೆ ಆಟೋಮೆಟಿಕ್ ಆಗಿ ಸ್ವಯಂ ಚಾಲಿತವಾಗಿ ಸೋಲಾರಿಂದ ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಬ್ಯಾಟ್ರಿಯಿಂದ ಸಿಸ್ಟಮ್ ರನ್ ಆಗುತ್ತೆ.
ಸರ್, ಇದರಲ್ಲಿ ಏನೇನು ವಿಶೇಷತೆಗಳಿದಾವೆ, ಯಾವ ತರ ಮಾಡಿದಿರಿ, ಆ, ಇವತ್ತು ಸಂಪೂರ್ಣ ಮಾಹಿತಿನ ನೀಡ್ರಿ ಸರ್.
ಖಂಡಿತ ಹೇಳ್ತೀನಿ.
ಒಂದ್
ಇದು ಯಾವ ತರ ಕೆಲಸ ಮಾಡುತ್ತೆ, ಇದರ ವಿಶೇಷತೆ ಏನು ಅಂತ ಹೇಳೋದಾದ್ರೆ, ಇದು ಒಂದು ಸ್ವಯಂ ಚಾಲಿತ ಧ್ವನಿವರ್ಧಕ.
ಹಾ ಸರ್.
ಸ್ವಯಂ ಚಾಲಿತವಾಗಿ ಸೋಲಾರಿಂದ ಚಾರ್ಜ್ ಆಗುತ್ತೆ, ಸ್ವಯಂ ಚಾಲಿತವಾಗಿ ಕೆಲಸ ಮಾಡ್ತೈತಿ.
ಹ್ಮ್
ಏನ್ ಕೆಲಸ ಮಾಡ್ತತಿ ಅಂದ್ರೆ, ಇದರಲ್ಲಿ ಒಂದು ನಾಲ್ಕು ಸ್ವಿಚ್ಗಳು ಇರ್ತವೆ. ಪವರ್ ಸ್ವಿಚ್ ಒಂದಿರುತ್ತೆ, ಮೋಡ್ ಸ್ವಿಚ್ ಒಂದು, ಶಬ್ದ ಶಬ್ದ ಸಲುವಾಗಿನೇ ಒಂದು ಸ್ವಿಚ್ ಇರ್ತೈತಿ, ಲೈಟ್ ಸಲುವಾಗಿನೇ ಒಂದು ಒಂದು ಸ್ವಿಚ್ಗಳು ಇರ್ತವೆ.
ಹ್ಮ್ ಓಹೋ ಹೋ
ಫಾರ್ ಎಕ್ಸಾಂಪಲ್, ಕಾಡು ಪ್ರಾಣಿಗಳ ಹಾವಳಿ ಇರೋರು ಸಿಸ್ಟಮನ್ನ ನೈಟ್ ಮೋಡ್ಗೆ ಹಾಕಿದ್ರೆ ಕಾಡು ಪ್ರಾಣಿಗಳು ಹಾವಳಿ ಇರೋರು ಸಿಸ್ಟಮ್ನ ನೈಟ್ ಮೋಡಿಗೆ ಹಾಕಿದರೆ ಸಿಸ್ಟಮು ಸಂಜೆ ಯಾವಾಗ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋ ಸ್ಟಾಪ್ ಆಗುತ್ತೋ ಅವಾಗಿನಿಂದ ಬೆಳಗ್ಗೆ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋವರೆಗೂ ಅದು ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡುತ್ತೆ.
ಹ್ಮ್ ಹ್ಮ್ ಹಾಂ ರೀ. ಓಹೋ ಹೋ. ಓಹೋ, ನೈಟ್ ಮೋಡಿಗೆ ಹಾಕಿದ್ರೆ ಬೆಳಗ್ಗೆಲ್ಲ ಚಾರ್ಜ್ ಮಾಡ್ಕೊಳ್ತದ?
ಹೌದು, ಬೆಳಗ್ಗೆಯಿಂದ ಸಂಜೆವರೆಗೆ ಆಟೋಮೆಟಿಕ್ಕಾಗಿ ಸಿಸ್ಟಮ್ ನ್ಯೂಟ್ರಲ್ ಇರ್ತೈತೆ, ಆಟೋಮೆಟಿಕ್ಕಾಗಿ ಸೋಲಾರಿಂದ ಚಾರ್ಜ್ ಆಗುತ್ತೆ.
ಹಾಂ ಹಾಂ ಹಾಂ.
ಮತ್ತೆ ತಿ- ತಿರ್ಗಾ ರಾ ಸಂಜೆಯಿಂದ ಬೆಳಗ್ಗೆವರೆಗೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಹೋ ಹೋ.
ರೈತರು ಇದನ್ನು ಹೋಗ್ಬಿಟ್ರೆ ದಿನ ದಿನ ಸ್ವಿಚ್ ಆನ್ ಮಾಡೋದು ಆಫ್ ಮಾಡೋದು ಮಾಡೋ ಅವಶ್ಯಕತೆ ಇರೋದಿಲ್ಲ.
ಒಂದ್ ಸತಿ ಸೆಟ್ ಮಾಡಿ ಇಟ್ಬಿಟ್ರೆ ಆಯ್ತು.
ಹೌದು, ಆ್ಯಕ್ಚುಲಿ ಇದರಲ್ಲಿ ಎರಡು ಮಾಡೆಲನ್ನು ನಾನು ಮಾಡಿಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಪಕ್ಷಿಗಳ ಹಾವಳಿ ಇರೋರಿಗೆ ಐದು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷ ಶಬ್ದ ಮಾಡೋದು ವಿತೌಟ್ ಲೈಟ್, ಆ ಸಿಸ್ಟಮ್ ಲೈಟ್ ಬರಲ್ಲ.
ಲೈಟ್ ಬರೋದಿಲ್ಲ. ಈ ಪ್ರಾಣಿಗಳಿಗೋಸ್ಕರ ಲೈಟ್ ಇಟ್ಟು.
ಕಾಡು ಪ್ರಾಣಿಗಳ ಹಾವಳಿ ಇರೋರಿಗೆ ಹತ್ತು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷ ಶಬ್ದ ಮಾಡೋದು ವಿತ್ ಲೈಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಥರ ಒಂದು ವೇಳೆ ಪಕ್ಷಿಗಳ ಹಾವಳಿ ಇರೋರು ಸಿಸ್ಟಮ್ನ ಡೇ ಮೋಡ್ಗೆ ಹಾಕಿದರೆ ಸಂಜೆ ಬೆಳಗ್ಗೆ ಯಾವಾಗ ಸೂರ್ಯನ ಬೆಳಕು ಪೆನಾಲ್ ಮೇಲೆ ಬೀಳ್ತದೋ ಅವಾಗಿನಿಂದ ಸಂಜೆ ಸೂರ್ಯನ ಬೆಳಕು ಪೆನಾಲ್ ಮೇಲೆ ಬೀಳೋ ಸ್ಟಾಪ್ ಆಗೋವರೆಗೆ ಅದು ಐದು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷ ಶಬ್ದ ಮಾಡ್ತದೆ.
ಹಾಂ. ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ಪ್ರಾಣಿಗಳಿಗಾದ್ರೆ ಹತ್ತು ನಿಮಿಷಕ್ಕೆ ಒಂದ್ಸತಿ, ಪಕ್ಷಿಗಳಿಗಾದ್ರೆ ಐದು ನಿಮಿಷಕ್ಕೆ ಒಂದ್ಸತಿ.
ಐದು ನಿಮಿಷಕ್ಕೆ ಒಂದ್ಸರಿ. ಯಾಕಿದು ಹತ್ತು ನಿಮಿಷ ಐದು ನಿಮಿಷ ಡಿಫ್ರೆನ್ಸ್ ಮಾಡಿದ್ದೀನಿ ಅಂತ ಹೇಳೋದಾದ್ರೆ, ಇವಾಗ ನೋಡಿ ಕಾಡು ಪ್ರಾಣಿಗಳು ವೇಗ ಕಡಿಮೆ ಇರ್ತದೆ,
ಹಾಂ ಸರ್. ಹ್ಮ್.
ಓಕೆನಾ? ಪಕ್ಷಿಗಳ ವೇಗ ಜಾಸ್ತಿ ಇರ್ತದೆ.
ಹೌದು ಸರ್.
ಕಾಡು ಪ್ರಾಣಿಗಳು ರಾತ್ರಿ ಬಂದ್ಬಿಟ್ಟು ಮೇದ್ಬಿಟ್ಟು ಬೆಳಗ್ಗೆ ಆಗೋದ್ರೊಳಗೆ ಹೋಗ್ಬಿಟ್ಟಿರ್ತವೆ.
ಹೋಗ್ಬಿಡ್ತು.
ಪಕ್ಷಿಗಳು ಹಗಲೆಲ್ಲ ಮೇಯ್ತಾವೆ ಅವು.
ಬರ್ತಿರ್ತಾವ, ಹೋಗ್ತಿರ್ತಾವ.
ಅಂದ್ರೆ ಪಕ್ಷಿಗಳು ಸಿಸ್ಟಮ್ ಜೊತೆ ಜೊತೆನೆ ವಾಸ ಮಾಡ್ತಕ್ಕಂಥದ್ದು, ಕಾಡು ಪ್ರಾಣಿಗಳು ಬಂದು ಹೋಗ್ತಕ್ಕಂಥದ್ದು.
ಹಾಂ ರೀ. ಹೌದು.
ಆಮೇಲೆ ರಿಸಲ್ಟೆಡ್ ಏರಿಯಾ ಕೂಡ ಡಿಫ್ರೆನ್ಸ್ ಇದೆ.
ಹ್ಮ್.
ಕಾಡು ಪ್ರಾಣಿಗಳು ಹಾವಳಿ ಇದ್ರೆ ಹೆಚ್ಚಾಗಿ ಆ, ಹೆಚ್ಚು ಕಡಿಮೆ ಹತ್ತು ಎಕರೆ ಹೆಚ್ಚು ಕಡಿಮೆ ರಿಸಲ್ಟೆಡ್ ಏರಿಯಾ ಇರ್ತದೆ, ಆರರಿಂದ ಹತ್ತು ಎಕರೆ.
ಹ್ಮ್.
ಪಕ್ಷಿಗಳ ಹಾವಳಿ ಇದ್ರೆ ರಿಸಲ್ಟೆಡ್ ಏರಿಯಾ ಕಡಿಮೆ ಇರ್ತದೆ. ಯಾಕಂತ ಹೇಳೋದಾದ್ರೆ ಕಾಡು ಪ್ರಾಣಿಗಳು ಅತಿಥಿ ಗೆಸ್ಟ್ ಆಗಿ ಬಂದು ಹೋಗೋದ್ರಿಂದ ಇಲ್ಲಿ ಶಬ್ದ ಮಾಡ್ತಿದೆ ಅಂದ್ರೆ ಅದು ಏನ್ ಮಾಡ್ತದೆ, ತನ್ನ ಚಲನೆ ದಿಕ್ಕನ್ನ ಬದಲಾಯಿಸ್ಬಿಡುತ್ತೆ.
ಹ್ಮ್.
ಆದ್ರೆ ಪಕ್ಷಿಗಳು ಹಂಗಲ್ಲ, ಸಿಸ್ಟಮ್ ಜೊತೆ ಜೊತೆನೇ ಇರೋದ್ರಿಂದ ಅವುಗಳಿಗೆ ಶಬ್ದ ಜಾಸ್ತಿ ಬೇಕು.
ಹ್ಮ್.
ಅಂದ್ರೆ ತುಂಬಾ ಜಾಸ್ತಿ ಶಬ್ದ ಎಲ್ಲಿವರೆಗೆ ಬರ್ತದೋ ಅದನ್ನ ನಾವು ರಿಸಲ್ಟೆಡ್ ಏರಿಯಾ ಅಂತ ಕನ್ಸಿಡರ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ರಾತ್ರಿ ಸಮಯದಲ್ಲಿ ಶಬ್ದ ಸಂಚಲನ ಜಾಸ್ತಿ ಆಗೋದ್ರಿಂದ ಎಫೆಕ್ಟಿವ್ ಶಬ್ದ ತುಂಬಾ ದೂರದಲ್ಲಿ ಎಲ್ಲಿವರೆಗೆ ಬರ್ತೋ ಅದನ್ನ ನಾವು ರಿಸಲ್ಟೆಡ್ ಏರಿಯಾ ಅಂತ ಕನ್ಸಿಡರ್ ಮಾಡ್ತೀವಿ.
ಹ್ಮ್.
ಸೊ ಈ ತರ ಎರಡು ಮಾಡೆಲ್ ಇದೆ.
ಹ್ಮ್ ಹ್ಮ್. ಸರ್, ಸಾಮಾನ್ಯವಾಗಿ ಆ, ಒಂದೇ ಸೌನ ಸೌಂಡ್ ಬಂದಾಗ ಅದಕ್ಕೆ ಅಡಿಕ್ಟ್ ಆಗಿ ಎದ್ರೋದಿಲ್ಲ ಅಂತ ಹೇಳ್ತಾರೆ.
ಸೊ ಹ್ಮ್ ಖಂಡಿತ ಅದು ಹೌದು ಹೌದು.
ಅದಕ್ಕೋಸ್ಕರ ಇದರಲ್ಲಿ ಪರ್ಯಾಯ ಏನ್ ಮಾಡಿರಿ ಸರ್?
ಇದಕ್ಕೆ ನೋಡಿ ನಾನು ಶಬ್ದಗಳ ಬೇರೆ ಬೇರೆ ತರಹದ ಶಬ್ದಗಳನ್ನು ಜೋಡಣೆ ಮಾಡಿದ್ದೀನಿ.
ಹ್ಮ್.
ಸುಮಾರು ಎಂಟು ಹತ್ತು ಥರ ಶಬ್ದಗಳನ್ನು ನಾನು ಜೋಡಣೆ ಮಾಡಿದ್ದೀನಿ.
ಹ್ಮ್ ಹ್ಮ್.
ಅದಕ್ಕಿಂತ ಜಾಸ್ತಿ ನಾನು ಕೆಲವೊಮ್ಮೆ ಹದಿನಾಲ್ಕು ಹದಿನೈದು ಥರ ಥರ ಶಬ್ದಗಳನ್ನು ಜೋಡಣೆ ಮಾಡಿದ್ದೀನಿ.
ಹ್ಮ್.
ಇವಾಗ ಒಂದು ನಿಮಿಷ ಒಂದು ಸೈಕಲ್ ಅಂದ್ರೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡ್ತಾನೆ ಅಂದ್ರೆ ಆ ಒಂದು ನಿಮಿಷದಲ್ಲಿ ಕಡಿಮೆ ಅಂದ್ರೆ ನಾಲ್ ನಾಲ್ಕು ಶಬ್ದಗಳು ಬಂದು ಹೋಗ್ತವೆ.
ಹ್ಮ್.
ಆಮೇಲೆ ಈ ಮೊದಲನೇ ಸೈಕಲಲ್ಲಿ ನಾಯಿ ಶಬ್ದ ಬಂದಿದೆ ಅಂದ್ರೆ ಇನ್ನು ಹತ್ತು ನಿಮಿಷ ಆದ ನಂತರ ಇನ್ನೊಂದು ಸೈಕಲ್ ಬರುತ್ತಲ್ಲ, ಅವಾಗ ನಾಯಿ ಶಬ್ದ ಬರ್ಬೋದು ಅಥವಾ ಬರ್ದೇನೆ ಅದ್ರ ಜಾಗದಲ್ಲಿ ಬೇರೆ ಶಬ್ದ ಬಂದ್ಬಿಟ್ಟು ಕೂತ್ಕೋಬಹುದು.
ಹ್ಮ್. ಹ್ಮ್. ಓಹೋ, ಈ ತರ ಆಲ್ಟರ್ನೇಟ್ ಮಾಡಿರಿ.
ಜಿಕ್ ಪಾಲ್ಸಿಯಲ್ಲಿ ಜಿಕ್ ಚಾಕ್ ಪಾಲ್ಸಿಯಲ್ಲಿ ನಾನು ಶಬ್ದಗಳನ್ನು ಜೋಡಣೆ ಮಾಡಿದ್ದೀನಿ.
ಹಾ ಹಾ. ಹಾ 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 ಹಾ.
ಆಮೇಲೆ ಇನ್ನೂ ಒಂದು ವಿಶೇಷ ಏನಂದ್ರೆ ಈ ಈ ತರ ಇದ್ರೂ ಕೂಡ ಆ ಆ ಪ್ರಾಣಿಗಳು ಪಕ್ಷಿಗಳು ಆ ಶಬ್ದಗಳು ಜೋಡಣೆ ಮಾಡ್ಕೊಂತವೆ ಅನ್ನೋದಾದ್ರೆ ನಾನು ಇಲ್ಲಿ ಶಬ್ದಗಳನ್ನ ಬದಲಾವಣೆ ಮಾಡ್ಲಿಕ್ಕೆ ಅನುಕೂಲ ಮಾಡಿದ್ದೀನಿ. ಏನಂದ್ರೆ ನಾನು ಈ U S B board panel ಅನ್ನು ನಾನು ಯೂಸ್ ಮಾಡಿದ್ದೀನಿ.
ಹಾಂ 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 ಹಾಂ.
ಅಂದ್ರೆ ನಾವು ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ ಅನ್ನ ಹಾಕಿಬಿಟ್ಟು ನಾವು ಶಬ್ದಗಳನ್ನ ಬದಲಾವಣೆ ಮಾಡ್ಬೋದು.
ಅಂದ್ರೆ ಯಾವ ಅವ್ರ ಏರಿಯಾಕ್ಕೆ ಯಾವ ಶಬ್ದಕ್ಕೆ ಎದುರ್ಕೊಳ್ತವೆ ಅದ್ರ ಪ್ರಕಾರ.
ಅವ್ರು ಏನೇ ತನ್ನ voice voice tone own voice recording ಬೇಕಾದ್ರೂ ನಾವು ಹಾಕ್ಬಿಟ್ಟು ಶಬ್ದಗಳು.
ಹಾಂ ಹಾಂ ಹಾಂ. ಯು ಎಸ್ ಬಿ ಪೋರ್ಟ್ ಇದೆಯೇನು ಸರ್?
ಹೌದೌದು, ನಾವು ಏನು ಶಬ್ದಗಳನ್ನ ಹಾಕ್ಬಿಟ್ಟು ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ ಇದ್ರಲ್ಲಿ ಹಾಕ್ತೀವೋ ಆ ಶಬ್ದ ಪ್ಲೇ ಆಗುತ್ತೆ.
ಓಹೋ. ಹಾಂ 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 ಹಾಂ.
ನಾವೇನೇ ಹಾಕಿದ್ರು ಕೂಡ ನಾವು ಹತ್ತು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷನೇ ಶಬ್ದ ಮಾಡೋದು.
ಓಹೋ ಹೋ.
ಸೊ ಹಂಗಾಗಿ ಇವಾಗ I C ಮೇಲೆ ನಾನು ಶಬ್ದ ಕೊಟ್ಟಿದ್ರೆ ಆ ಶಬ್ದಗಳು ಫಿಕ್ಸ್ ಇರ್ತದ್ದು.
ಹ್ಞೂ ಹ್ಞೂ
ಆ ಆ ಪ್ರಾಣಿಗಳು ಆ ಶಬ್ದಗಳ ಜೊತೆ ಹೊಂದಾಣಿಕೆ ಮಾಡ್ಬೇಕು ಮಾಡ್ಕೋಬೋದಿತ್ತು. ಆದ್ರೆ ಇಲ್ಲಿ ನಾ ಏನು ಮಾಡಿದ್ದೀನಿ, ಮೆಮೊರಿ ಕಾರ್ಡ್ ಹಾಕ್ಲಿಕ್ಕೆ ಅವಕಾಶ ಕೊಟ್ಟದ್ರಿಂದ ಶಬ್ದಗಳಲ್ಲೇ ಬದಲಾವಣೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಯಾವ್ದು ಬೇಕಾದರೂ ಶಬ್ದ ಚ ಬದಲಾವಣೆ ಮಾಡ್ಕೋಬೋದು.
ಆ ಶಬ್ದಗಳೆಲ್ಲ ಬದಲಾವಣೆ ಮಾಡ್ಬೋದು. ಆಮೇಲೆ ಸಿಸ್ಟಮ್ನ ಸ್ಥಳದಲ್ಲಿ ಕೂಡ ಬದಲಾವಣೆ ಮಾಡ್ಬೋದು.
ಓಹೋ, ಎಲ್ಲಿ?
ಪೋಲನ್ನು ನೆಲಕ್ಕೆ ಕುಣ್ಕೊಂಡ್ಬಿಟ್ರೆ ಆಯ್ತು, ಒಂದು ಅರ್ಧ ಅಡಿ ಸಿಗಿಸ್ಬಿಟ್ರೆ ಆಯ್ತು, ನಿಂತ್ಕೊಂಡ್ಬಿಡ್ತದೆ.
ಹಾಂ ಹಾಂ ಹಾಂ.
ಮತ್ತೆ ಶ ಜಾಗ ಚೇಂಜ್ ಮಾಡ್ಬೇಕಂದ್ರೆ ಇದನ್ನ ಕಿತ್ಕೊಂಡ್ಬಿಟ್ಟು ಬೇರೆ ಒಂದು ಸ್ಥಳದಲ್ಲಿ ಹೋಗಿ ಇಟ್ಬಿಟ್ರೆ ಆಯ್ತು.
ಮತ್ತೊಂದು ಕಡೆ ಹಾಕ್ಬೋದು.
ಸೊ ಈ ಥರ. ಸೊ ಇದು ಯಾವ ಥರ ಶಬ್ದ ಮಾಡ್ತತಿ ಅಂತ ನೋಡೋದಾದ್ರೆ, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವೆ ಮತ್ತು ಯಾವ ಶಬ್ದಗಳು ಅವುಗಳು ಇರಿಟೇಟ್ ಕ್ರಿಯೇಟ್ ಮಾಡ್ತವೆ ಅಂತಕ್ಕಂಥ ಶಬ್ದ ಮಾಡ್ತತಿ.
ಹ್ಞೂ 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 ಹ್ಞೂ.
ಆಮೇಲೆ ಇನ್ನೊಂದು, ನಾನು ಇದರಲ್ಲಿ ಒಂದು ಎಲ್ ಇ ಡಿ ಲೈಟ್ಗಳನ್ನು ನಾನು ಅಳವಡಿಸಿದ್ದೀನಿ.
ಲೈಟು. ಹ್ಞೂ
ಯಾಕೆ ಅಳವಡಿಸಿದ್ದೀನಿ ಅಂದರೆ, ಈ ಮುಂದೆ ನಾವೆಲ್ಲ ನಾವು ಹೊಲ ಕಾಯ್ಬೇಕು ಹೋದಾಗ ಸುತ್ತೋರ್ದು ಬ್ಯಾಟ್ರಿಯನ್ನು ಬಿಡ್ತೇವೆ, ಟಾರ್ಚನ್ನು ಹಾಕ್ತೀವಿ. ಸೊ ಸೇಮ್ ಕಾನ್ಸೆಪ್ಟ್, ಆ ಪ್ರಾಣಿಗಳಿಗೆ ಬರಲಿ, ಇಲ್ಲಿ ಯಾರು ಇದ್ದಾರೆ, ಬೆಳಕು ಬಿಡ್ತಾ ಇದ್ದಾರೆ ಅನ್ನೋ ಕಾನ್ಸೆಪ್ಟ್ ಬರಲಿ ಅನ್ನೋ ಸಲುವಾಗಿ ನಾನು ಎಲ್ ಇ ಡಿ ಲೈಟನ್ನು ಬಳಕೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಶಬ್ದ ಯಾವಾಗ ಬರ್ತತೋ ಅವಾಗ ಈ ಎಲ್ ಇ ಡಿ ಲೈಟ್ಗಳು ಬ್ಲಿಂಕ್ ಆಗ್ತವೆ.
ಹ್ಞೂ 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 ಹ್ಞೂ.
ಬ್ಲಿ ಬ್ಲಿಂಕ್ ಆಗುತ್ತೆ ಅಂದರೆ ಅವುಗಳಿಗೆ ಕಣ್ಣು ಕುಕ್ಬೋದು ಅಥವಾ ಇಲ್ಲಿ ಯಾವ್ದಾರ ಇದರ ಒಂದು ಕಾನ್ಸೆಪ್ಟ್ ತುಂಬ ಬೇಗನೆ ಬರಲಿ ಅಂತ.
ಹೌದು ಸರ್.
ಸೊ ಈ ಶಬ್ದಗಳು ಯಾವ ಥರ ಬರ್ತವೆ ಅಂತ ನೋಡೋದಾದ್ರೆ,
ಒಂದು ಸತಿ ತೋರಿಸಿ ಸರ್.
ಸೊ ಈ ಥರ ಶಬ್ದಗಳು. ಮತ್ತೆ ಇನ್ನೊಂದು ವಿ- ಇನ್ನು ಇನ್ನೂ ಕೆಲವೊಂದು ಡಿಫ್ರೆಂಟ್ ಡಿಫ್ರೆಂಟ್ ಶಬ್ದಗಳಿದಾವೆ. ಅವು ಸೈಕಲ್ ಸೈಕಲ್ ಬಂದ್ಬರ್ತದೆ.
ಮತ್ತೆ ನಾವು ಬೇಕಾದ್ರೆ ಎಕ್ಸ್ಟ್ರಾ ಶಬ್ದಗಳನ್ನ ಅಳವಡಿಸ್ಕೋಬಹುದು.
ಹೌದೌದು, ಬೇರೆ ಶಬ್ದ ಇದನ್ನು ತೆಗೆದ್ಬಿಟ್ಟು ಬೇರೆ ಅವರೇ ಬೇರೆ ಬೇರೆ ಶಬ್ದಗಳನ್ನ ಹಾಕೋಬೋದು, ಅಥವಾ ಇದ್ರ ಜೊತೆನೇ ಬೇರೆ ಶಬ್ದಗಳನ್ನ ಬೇಕಾದ್ರೂ ಆ್ಯಡ್ ಆ್ಯಡ್ ಮಾಡ್ಬೋದು ಈ ಥರ.
ಹಾಂ ಹಾಂ. ಒಳ್ಳೆ ಆಪ್ಷನ್ಗಳು ಇಟ್ಟಿರಿ ಸರ್.
ಹೌದು ಸರ್,
ಸರ್, ವಿಶೇಷವಾಗಿ ಆ, ಇದನ್ನ ರೈತರು ಬೇಕಂದ್ರೆ ಏನ್ ಬೆಲೆಗೆ ಸಿಗ್ತದೆ, ಯಾವ ತರ ಕಳಿಸ್ಕೊಡ್ತೀರಿ?
ಹೇಳ್ತೀನಿ ಸರ್. ಯಾವುದೇ ರೈತರಿಗೆ ದೇಶಾದ್ಯಂತ ಯಾವುದೇ ರೈತರಿಗೆ ಇದರ ಅವಶ್ಯಕತೆ ಇತ್ತು ಅಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ್ ಸೋನಹಳ್ಳಿ ಗ್ರಾಮದಲ್ಲಿ ನಮ್ಮ ಶ್ರೀ ಮೂಗಬಸವೇಶ್ವರ ಎಂಟರ್ಪ್ರೈಸಸ್ ಈ ಕಚೇರಿಗೆ ಬಂದ್ಬಿಟ್ಟು ಬೇಕಾದ್ರೆ ತೊಗೊಂಡು ಹೋಗ್ಬೋದು.
ಹಾಂ ಸರ್. ಹಾಂ.
ಅವ್ರು ಮುಂಚೆ ಫೋನ್ ಮಾಡಿದ್ರೆ ಫೋನ್ ಮಾಡಿದ್ರೆ ನಾವು ಲೊಕೇಶನ್ ಎಲ್ಲ ಕಳಿಸ್ತೀವಿ, ಅವ್ರು ಇಲ್ಲಿ ಬಂದ್ಬಿಟ್ಟು ತೊಗೊಂಡು ಹೋಗ್ಬೋದು. ಅಥವಾ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ, ಪೇಮೆಂಟ್ ಮಾಡಿದ್ರೆ we are L transport ಮೂಲಕ ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ.
ಹಾಂ ಹಾಂ.
ಇದುವರೆಗೂ ನಮ್ಮ ದೇಶದಲ್ಲಿ ಜಮ್ಮು ಕಾಶ್ಮೀರ ಒಂದು ಬಿಟ್ಟರೆ ಬೇರೆ ಎಲ್ಲ ರಾಜ್ಯಗಳಿಗೂ ಕೊಟ್ಟಿದ್ದೀವಿ.
ಹಾಂ ಹಾಂ.
ಈವನ್ ಹಿಮಾಚಲ ಪ್ರದೇಶದಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೂಡ ಇದೆ ಕೂಡ.
ಹಾಂ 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 ಹಾಂ.
ಸ್ವಲ್ಪ ಇಲ್ಲೆಲ್ಲ ನಮಗೆ ಅದು ಅಪ್ಲಿಕೇಬಲ್ ಆಗಿಲ್ಲ ಸ್ವಲ್ಪ ಕೆಲವೊಂದು ಸಮಸ್ಯೆಗಳಿಂದಾಗಿ.
ಹಾಂ ಹಾಂ.
ಸೊ ಅಲ್ಲೆಲ್ಲ ಸಬ್ಸಿಡಿ ಇದೆ. ಇವಾಗ ಈ ಸದ್ಯಕ್ಕೆ ನಾವು ರೈತರಿಗೆ ಈ ಮಾಡೆಲ್ ಬಂದ್ಬಿಟ್ಟು ಈ ಸದ್ಯದ ಬೆಲೆಯಲ್ಲಿ ಹನ್ನೊಂದು ಸಾವಿರ ರೂಪಾಯಿದಂಗೆ ನಾವು ಇದನ್ನ ರೈತರಿಗೆ ಕೊಡ್ತಾ ಇದ್ವಿ.
ಹಾಂ ಹಾಂ ಹಾಂ.
ಬೆಲೆ ಹೆಚ್ಚು ಕಡಿಮೆ ಆಗ್ತಾ ಇರ್ತೈತಿ.
ಹಾಂ ಸರ್.
ಒಂದ್ ವೇಳೆ ಮುಂದೆ ಬ್ಯಾಚ್ ನಮಗೆ ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಬಂತಂದ್ರೆ ನಾವು ಕಡಿಮೆ ಮಾಡ್ತೀವಿ, ಪ್ರೊಡಕ್ಷನ್ ಪ್ರೊಡಕ್ಷನ್ ಕಾಸ್ಟ್ ಏನಾದ್ರು ಜಾಸ್ತಿ ಬಂತಂದ್ರೆ ಬೆಲೆ ಏರಿಕೆನ ಆಗ್ಬೋದು.
ಹ್ಞೂ, ಹೆಚ್ಚು ಕಡಿಮೆ ಆಗ್ತಿರ್ತದೆ.
ಈ ಈ ಈ ಸದ್ಯದ ಪರಿಸ್ಥಿತಿಯಲ್ಲಿ ಹನ್ನೊಂದು ಸಾವಿರದಂತೆ ನಾವು ಇದನ್ನ ರೈತರಿಗೆ ಕೊಡ್ತಾ ಇದ್ವಿ ಸರ್.
ಇದರಲ್ಲಿ ಎಷ್ಟು ಮಾಡೆಲ್ಗಳಿದಾವೆ ಸರ್?
ಇದರಲ್ಲಿ ಮುಂಚೆ ಮೂರು ಮಾಡೆಲ್ ಇತ್ತು. ಏನ್ ಡಿಫ್ರೆನ್ಸ್ ಇತ್ತಂದ್ರೆ ಪೆನಲ್ ಸಣ್ಣದಿತ್ತು, ಬ್ಯಾಟ್ರಿ ಸಣ್ಣದಿತ್ತು, ಸ್ಪೀಕರ್ ಸಣ್ಣದಿತ್ತು.
ಹಾಂ. ಹಾಂ ಹಾಂ ಹಾಂ.
ಸೊ ಅದರಲ್ಲಿ ಏನಾಯ್ತು, ಬ್ಯಾಟ್ರಿ ಬ್ಯಾಕಪ್ ಸ್ವಲ್ಪ ಇಶ್ಯೂ ಆಗಿರೋದ್ರಿಂದ ಆ ಮಾಡೆಲ್ನ ಕ್ಲೋಸ್ ಮಾಡಿದೀವಿ
ಸರ್, ಇದರಲ್ಲಿ ಏನೇನು ಕೆಪಾಸಿಟಿ ಪ್ಯಾನಲ್ ಇದೆ, ಬ್ಯಾಟ್ರಿ ಅದ್ರ ಬಗ್ಗೆ?
ಸರ್. ಇದರಲ್ಲಿ ಟ್ವೆಂಟಿ ವ್ಯಾಟ್ ಸೋಲಾರ್ ಪ್ಯಾನಲ್ ಇರ್ತೈತಿ, six A H lithium ion battery ಇರ್ತೈತಿ.
ಹಾಂ sir. ಹಾಂ.
ನಾರ್ಮಲ್ ಬ್ಯಾಟ್ರಿ ಯೂಸ್ ಮಾಡಿಲ್ಲ ನಾನು. ಯಾಕೆ ಯೂಸ್ ಮಾಡಿಲ್ಲ ಅಂದ್ರೆ ಬಿಸಿಲಿ ನೋಡಿ ಈ ಸಿಸ್ಟಮ್ ಔಟ್ಡೋರ್ ಇರೋದ್ರಿಂದ, ಹೊರಗಡೆ ಇರೋದ್ರಿಂದ ಬಿಸಿಲಿಗೆ ಈ ಬಾಕ್ಸ್ ಮೆಟಲ್ ಬಾಕ್ಸ್ ಹೀಟ್ ಆಗುತ್ತೆ.
ಹೀಟ್ ಆಗ ಹಾಂ.
ಸೊ ನಾರ್ಮಲ್ ಬ್ಯಾಟ್ರಿ ಆದ್ರೆ ತಡೆಯಲ್ಲ, ಹಾಗಾಗಿ ನಾನು ಲಿಥಿಯಂ ಅಯನ್ ಬ್ಯಾಟ್ರಿನೇ ಯೂಸ್ ಮಾಡಿರೋದು. ಆಮೇಲೆ ಚಳಿಗೆ ಮಳೆಗಾಲದಲ್ಲಿ ಕೂಲ್ಡ್ ಆಗುತ್ತೆ, ಕೂಲ್ಡ್ ಆದ್ರೂ ಕೂಡ ಬ್ಯಾಟ್ರಿ ಇಲ್ಲ, ಹಂಗಾಗಿ ಲಿಥಿಯಂ ಅಯನ್ ಬ್ಯಾಟ್ರಿ ಆದರೆ ಒಳ್ಳೆ ಲೈಫ್ ಬರುತ್ತೆ, more than five year use ಮಾಡ್ಬೋದು.
ಹ್ಞೂ ಹ್ಞೂ.
ಆಮೇಲೆ ಹೌಜಾ ಸ್ಪೀಕರ್ ಇದೆ, ನಾರ್ಮಲ್ ಸ್ಪೀಕರ್ ಇಲ್ಲ.
ಹಾಂ ಹಾಂ ಹೌದಾ.
ನಾರ್ಮಲ್ ಸ್ಪೀಕರು ಮುಂಚೆ ಇತ್ತು, ಅದನ್ನು ಕ್ಲೋಸ್ ಮಾಡಿದ್ವಿ, ಯಾಕಂದ್ರೆ ಸ್ಪೀಕರ್ ಲೈಫ್ ಇಶ್ಯೂ ಇತ್ತು.
ಹ್ಞೂ ಹ್ಞೂ.
ಈ ಹೌಜಾ ಸ್ಪೀಕರ್ ಇರೋದ್ರಿಂದ ಶಬ್ದ ತುಂಬಾ ದೂರದವರೆಗೂ ಹೋಗ್ತೈತಿ, ಒಂದು ಫುಲ್ ಕ್ಲಿಯಾರಿಟಿ ಬರ್ತೈತಿ ಒಂದು, ಆಮೇಲೆ ಒಳ್ಳೆ ಎಫೆಕ್ಟಿವ್ ಇರ್ತತಿ.
ಕ್ಲಿಯರ್ ಬರ್ತೈತಿ. ಹ್ಞೂ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಲೈಫ್ ಜಾಸ್ತಿ ಇದೆ.
ಹ್ಞೂ.
ನಮಗೆ ಬೇಕಾಗಿರೋದು ಮೇನ್ ಸ್ಪೀಕರ್ ಲೈಫ್. ಯಾಕಂದ್ರೆ ಈ ಫಾರ್ ಎಕ್ಸ್ ಫಾರ್ ಎಕ್ಸಾಂಪಲ್ ರೈತ ನಾವು ಹಂಡ್ರೆಡ್ ಪರ್ಸೆಂಟ್ ವಾಲ್ಯೂಮ್ ಕೊಟ್ಟಿದ್ದೀವಿ ಅಂದ್ರೆ ಇಲ್ಲಿ ಕಂಟಿನ್ಯೂ ಶಬ್ದ ಬರ್ತೈತೆ ಅಂದ್ರೆ ಸ್ಪೀಕರ್ ಲೈಫ್ ಒಂದು ಸಾಧಾರಣ ಬರುತ್ತೆ.
ಹ್ಞೂ.
ಆದ್ರೆ ಇಲ್ಲಿ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಾವು ವಾಲ್ಯೂಮ್ ಕೊಟ್ಟಿದ್ರೆ ಹತ್ತು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷ ಶಬ್ದ ಮಾಡ್ತಿರೋದ್ರಿಂದ ಒಂದು ನಿಮಿಷ ಶಬ್ದ ಮಾಡ್ತೈತಿ, ಹತ್ತು ನಿಮಿಷ ಸ್ಟಾಪ್ ಆಗುತ್ತೆ.
ಹ್ಮ್.
ಮತ್ತೆ ಸಡನ್ ಆಗಿ ಅದು ಹಂಡ್ರೆಡ್ ಪರ್ಸೆಂಟ್ ವಾಲ್ಯೂಮ್ಗೆ ರೈಸ್ ಆಗುತ್ತೆ ಅಂದಾಗ ಸ್ಪೀಕರ್ ಲೈಫ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್.
ಹಂಗಾಗಿ ನಾವು ಈ ಸ್ಪೀಕರ್ ಯೂಸ್ ಮಾಡ್ತಿರೋದ್ರಿಂದ ಸ್ಪೀಕರ್ ಲೈಫ್ ನಮಗೆ ಸಮಸ್ಯೆ ಆಗಿಲ್ಲ. ಶಬ್ದಗಳನ್ನು ತುಂಬಾ ದೂರದವರೆಗೆ ಫುಲ್ ಕ್ಲಿಯರ್ ಆಗಿ ಹೋಗ್ತಾ ಇದೆ.
ಸರ್, ಇದು ಈ ಯಂತ್ರ ಎಷ್ಟು ಏರಿಯಾನ ಕವರ್ ಮಾಡ್ತದೆ ಸರ್?
ಕಾಡು ಪ್ರಾಣಿಗಳ ಹಾವಳಿ ಇರೋರಿಗೆ ಆರರಿಂದ ಹತ್ತು ಎಕರೆ ರಿಸಲ್ಟೆಡ್ ಏರಿಯಾ, ಪಕ್ಷಿಗಳ ಹಾವಳಿರಿಂದ ಹಾವಳಿ ಇರೋರಿಗೆ ಮೂರಿಂದ ಐದು ಎಕರೆ ರಿಸಲ್ಟೆಡ್ ಏರಿಯಾ.
ಹ್ಮ್.
ಇನ್ನು ಕೆಲವೊಂದು ರೈತರು ಇಲ್ಲ ಸರ್ ನಾನು ಹದಿನೈದು ಎಕ ಹದಿನೈದು ಎಕರೆಗೆ ಒಂದು ಹಾಕೊಂಡಿನಿ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾರೆ. ಬಟ್ ನಾನು ಕಂಡಿದ್ದು ಆಮೇಲೆ ಈ ಕೆಲವೊಂದು ಏರಿಯಾಗಳು ಚಾಲೆಂಜ್ ಆಗಿರ್ತವೆ, ಬೇರೆ ಎಲ್ಲೂ ಆಹಾರ ಇಲ್ಲ ಅಂದಾಗ ರಿಸಲ್ಟೆಡ್ ಏರಿಯಾ ಸ್ವಲ್ಪ ಕಡಿಮೆ ಆಗುತ್ತೆ.
ಹೌದು. ಹಾಂ ಸರ್.
ಸೊ ಆ ಒಂದು ಆಧಾರವಾಗಿ ನಾನು ಆರರಿಂದ ಹತ್ತು ಎಕರೆ ರಿಸಲ್ಟೆಡ್ ಏರಿಯಾ ಅಂತ ನಾನು ಹೇಳ್ತೇನೆ. ಅಂದ್ರೆ ಎಫೆಕ್ಟಿವ್ ಶಬ್ದ ಎಲ್ಲಿವರೆಗೆ ಬರ್ತದೋ ಅದನ್ನ ನಾನು ರಿಸಲ್ಟೆಡ್ ಏರಿಯಾ ಅಂತ ನಾನು ಕನ್ಸಿಡರ್ ಮಾಡ್ತೀನಿ.
ಹ್ಮ್.
ಕೆಲವರು ಇಪ್ಪತ್ತು ಇಪ್ಪತ್ತೆರಡು ಎಕರೆ ಇದ್ರೂ ಕೂಡ ಒಂದೇ ಸಿಸ್ಟಮಲ್ಲಿ ಅವರು ಬೆಳೆ ರಕ್ಷಣೆ ಮಾಡ್ಕೊಂತಿದ್ದಾರೆ.
ಕಂಟ್ರೋಲ್ ಮಾಡ್ತಾರೆ.
ಸೊ ಹಿಂಗೆ
ಓಕೆ ಸರ್. ಒಂದು ಸತಿ ಖರೀದಿ ಮಾಡಿದ ಮೇಲೆ ರೈತರಿಗೆ ಸರ್ವಿಸ್ ಯಾವ ಥರ ಕೊಡ್ತೀರಿ? ಗ್ಯಾರಂಟಿ ವ್ಯಾರಂಟಿ ಅದ್ರ ಬಗ್ಗೆ ಏನಾದರೂ ಮಾಹಿತಿ?
ಫಸ್ಟ್ ಆಫ್ ಆಲ್ ಸಿಕ್ಸ್ ಆರು ತಿಂಗಳು ನಾವು ವಾರಂಟಿ ಕೊಟ್ಟಿರ್ತೀವಿ.
ಹಾಂ.
ಪ್ರಾಬ್ಲಮ್ಮು ಬರ್ತಕ್ಕಂಥ ಸಂದರ್ಭ ತುಂಬ ಕಡಿಮೆ. ಯಾಕಂದರೆ ನಾವೇ ಇಲ್ಲಿ ಅಸೆಂಬ್ಲ್ ಮಾಡಿ ಟೆಸ್ಟೆಡ್ ಮಾಡಿ twenty four hour system running ಇಟ್ಬಿಟ್ಟು ಎಲ್ಲ ನೋಡಿಬಿಟ್ಟು ಮತ್ತೆ ಚಾರ್ಜ್ ಮಾಡಿನೇ ನಾವು ಕಳಿಸಿರ್ತೀವಿ ಒಂದು.
ಹ್ಮ್.
ಆಮೇಲೆ ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಬಂತು ಅಂದರೆ, ಬರಲ್ಲ ಅಂತ ಎಲೆಕ್ಟ್ರಾನಿಕ್ಸ್ ಐಟಮ್ಗಳೆಲ್ಲ ಬರಲ್ಲ ಅಂತ ಹೇಳಿ ಕಾನ್ಫಿಡೆನ್ಸ್ ಆಗಿ ಹೇಳಲಿಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಹ್ಮ್.
ಬಂತು ಅಂದರೆ ರೈತರು ಆ ಸಿಸ್ಟಮ್ ಹತ್ರ ಇದ್ಬಿಟ್ಟು ನನಗೆ ಕಾಲ್ ಮಾಡಿದರೆ ಸಾಕು, ನಾವು ಕ್ರಾಸ್ ಚೆಕ್ ಮಾಡ್ತೀವಿ ಯಾವ್ಯಾವ ಸ್ವಿಚ್ ಆನ್ ಇದೆ, ಇಂಡಿಕೇಶನ್ ಯಾವ್ಯಾವ್ದು ಬರುತ್ತಾ ಅಂತ.
ಹ್ಮ್.
ಇಲ್ಲೇ ನಮಗೆ ಪ್ರಾಬ್ಲಮ್ ಗೊತ್ತಾಗ್ಬಿಡುತ್ತೆ, ಸ್ಪೀಕರಲ್ಲಿ ಪ್ರಾಬ್ಲಮ್ ಇದೆನೋ, ಲೈಟಲ್ಲಿ ಪ್ರಾಬ್ಲಮ್ ಇದೆನೋ, ಅಥವಾ ಒಳಗಡೆ ಪ್ರಾಬ್ಲಮ್ ಇದೆನೋ ಅಂತ.
ಹ್ಮ್.
ಸೊ ಫಾರ್ ಎಕ್ಸಾಂಪಲ್ ಬ್ಯಾಟ್ರಿಲಿ ಪ್ರಾಬ್ಲಮ್ ಇದೆ ಅಂತ ಅನ್ಕೊಳ್ರಿ. ಜಸ್ಟ್ ಇಲ್ಲಿ ಬ್ಯಾಟ್ರಿ ಇದೆಯಲ್ಲ, ಈ ಬ್ಯಾಟ್ರಿನ ಅಷ್ಟೇ ಸಿಸ್ಟಮ್ನ ತೆಗೆದ್ಬಿಟ್ಟು ನಮಗೆ ಕಳಿಸಿದ್ರೆ ಸಾಕು, ಮತ್ತೆ ನಾವು ಸರ್ವಿಸ್ ಮಾಡಿಬಿಟ್ಟು ವಾಪಸ್ ಕಳಿಸ್ತೀವಿ.
ಹ್ಮ್.
ಪ್ರೋಗ್ರಾಮಲ್ಲಿ ಪ್ರಾಬ್ಲಮ್ ಇದೆ ಅನ್ಕೊಳ್ರಿ, ಈ ನಾಲ್ಕು ಸ್ಕ್ರೂ ಬಿಚ್ಬಿಟ್ರೆ ಈ ಈ ಸೆಟ್ ಪೂರ್ತಿ ಹೊರಗೆ ಬಂದ್ಬಿಡುತ್ತೆ. ಜಸ್ಟ್ ಇದನ್ನೊಂದು ಬಿಚ್ಬಿಟ್ಟು ನಮಗೆ ಕೊರಿಯರ್ ಮಾಡಿದ್ರೆ ಸಾಕು, ಸರ್ವಿಸ್ ಮಾಡಿಬಿಟ್ಟು ವಾಪಸ್ ಕಳಿಸಿ ಆತ ಆತನೇ ಅದನ್ನು ಕನೆಕ್ಟ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಬ ತುಂಬ ಈಸಿ ಇರ್ತದೆ ಅದೊಂದು.
ಒಟ್ಟಿನಲ್ಲಿ ಒಂದು ಸತಿ ಖರೀದಿ ಮಾಡಿದ ಮೇಲೆ ಅದಕ್ಕೆ ಸರ್ವಿಸು ಕೊಡ್ತೀರಿ.
ಸರ್ವಿಸ್ ಕೊಡಲೇಬೇಕು.
Okay sir.
System ಆತನ ಹತ್ರ ಇರೋವರೆಗೆ ಸರ್ವಿಸ್.
ಓಕೆ, ತುಂಬ ತುಂಬ ಧನ್ಯವಾದಗಳು ಸರ್.
ಓಕೆ, ಈ ಥರ. Okay, thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಆ, ಒಂದು ವಿಶೇಷವಾದಂಥ ಶಬ್ದ ಸಾಧನ ಅಂತಲೇ ಹೇಳ್ಬೋದು. ಇದರಲ್ಲಿ ಪ್ರಯೋಗ ಮಾಡಿ ಅನುಭವ ಹೊಂದಿ ಒಂದು ಉತ್ತಮವಾದಂಥ ಸಾಧನನ ತಯಾರು ಮಾಡಿದ್ದಾರೆ. ಬರೀ ಕರ್ನಾಟಕ ಅಲ್ಲದೆ ವಿವಿಧ ರಾಜ್ಯಗಳಿಗೂ ಇವರ ಸಾಧನಗಳು ಆ, ರೈತರು ಖರೀದಿ ಮಾಡ್ತಾ ಇದ್ದಾರೆ. ಅಂತ ವಿಶೇಷವಾದಂಥ ಆ, ಶಬ್ದ ಸಾಧನ ಮೂಗಬ್ರ ಬಸವೇಶ್ವರ ಎಂಟರ್ಪ್ರೈಸಸ್ ಅಂತ ಅಮ್, ವಿಜಯನಗರ ಜಿಲ್ಲೆಯ ಆ, ಕೂಡ್ಲಿಗಿ ತಾಲೂಕಿನ ಜಂಗಮ ಸೋವೆನ ಹಳ್ಳಿಯಲ್ಲಿ ಇವ್ರದ್ದು ಆಫೀಸ್ ಇದೆ. ಸರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ರಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ರಿ ಮತ್ತು ಇದನ್ನ ಖರೀದಿನೂ ಮಾಡ್ಬೋದು ಅಂತ ಹೇಳ್ತಾ, ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ.
ಅದಾದಮೇಲೆ ರೈತರು ಯಾರೇ ಆಗಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದು, ಮಾಹಿತಿ ತೊಗೋಬೋದು, ಬುಕ್ಕಿಂಗ್ ಬೇಕಾದ್ರೂ ಮಾಡ್ಬೋದು, ಅವೈಲೇಬಲ್ ಇರ್ತದೆ. ಕೆಲವೊಮ್ಮೆ ಜಾಸ್ತಿನೂ ಸಿಗ್ತೀವಿ, ಹೆಚ್ಚಾಗಿ ಆ ಟೈಮಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ.
ಓಕೆ ಸರ್. ಓಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಇದರ ಮಾಹಿತಿ ಸಿಗ್ಲಿ. ಮತ್ತು ನನ್ನ ನನ್ನ ಚಾನಲ್ನ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.